ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜಾನಾಂಜನಶಲಾಕಯಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಒಂದು ಸಂಚಿಕೆಯಲ್ಲಿ ನಾವು ಆಶ್ಲೇಷ ನಕ್ಷತ್ರದ ಜನನಫಲ, ಚರಣಫಲ ಹಾಗೂ ಬರ್ಬೋದಂಥ ವಿಪತ್ತುಗಳ ಬಗ್ಗೆ ಅಥವಾ ಕಂಡಗಳ ಬಗ್ಗೆ ಮಾತನಾಡಿದ್ವಿ. ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಂಡಿದ್ದೆ. ಇಂದಿನ ಒಂದು ಸಂಚಿಕೆಯಲ್ಲಿ ಮಘೆ ನಕ್ಷತ್ರ ಅಂದ್ರೆ ಮಘಾ ನಕ್ಷತ್ರ ಅಂತ ಕರೀತಾರೆ, ಮಖೆ ನಕ್ಷತ್ರ ಅಂತ ಕರೀತಾರೆ. ಈ ಒಂದು ಮಘಾ ನಕ್ಷತ್ರದ ಬಗ್ಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತಕ್ಕಂಥದ್ದು. ಮಘಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ, ಚರಣಫಲ ಹಾಗೂ ಬರ್ಬೋದಂತಹ ಕಂಟಕಗಳು ಅಥವಾ ಬಾಧೆಗಳು ಯಾವುದು ಅಂತಕ್ಕಂಥ ವಿಚಾರಗಳನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಒಂದು ಮಘಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ನೋಡೋದಾದ್ರೆ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದ್ರೆ ಸ್ವಲ್ಪ ಕಠೋರವಾಗಿರತಕ್ಕಂಥ ಮನಸ್ಥಿತಿ ಇವ್ರದ್ದಾಗಿರುತ್ತೆ. ಕಠೋರವಾಗಿರತಕ್ಕಂಥ ಮನಸ್ಥಿತಿ ಅಂದ್ರೆ ಸ್ವಲ್ಪ ಕಲ್ಲು ಮನಸ್ಸು ಅಂತ ಹೇಳ್ತಾರೆ. ಅಷ್ಟು ಬೇಗ ಇವರು ಜಗ್ಗೋದಿಲ್ಲ ಯಾವ ಮಾತಿಗೂ ಕೂಡ. ಅವ್ರದೇ ಆದಂಥ ಒಂದು ದೃಢ ಕಠೋರವಾಗಿರತಕ್ಕಂಥ ಮನಸ್ಥಿತಿ ಉಳ್ತಕ್ಕಂಥವ್ರು. ವಿಶೇಷ ಗುಣ ಏನಪ್ಪಾ ಅಂದ್ರೆ ಪಿತೃಭಕ್ತರು ಇವರು. ಅಂದ್ರೆ ತಂದೆಯ ಮೇಲೆ ಅತ್ಯಾದಂಥ ಪ್ರೀತಿ ವ್ಯಕ್ತಿಗಳಿಗಿರುತ್ತೆ. ತಂದೆಯನ್ನು ಕಂಡ್ರೆ ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ಗೌರವ, ಭಕ್ತಿ. ತಂದೆಯನ್ನು ಕಂಡ್ರೆ ವಿಶೇಷವಾಗಿರ್ತಕ್ಕಂಥ ಗೌರವ ಪ್ರೀತಿ ವ್ಯಕ್ತಿಗೆ ಹೆಚ್ಚಾಗಿರ್ತಕ್ಕಂಥದ್ದು. ತಂದೆಯನ್ನ ಪ್ರೀತಿ ಮಾಡತಕ್ಕಂಥದ್ದು, ತಂದೆಯನ್ನ ಗೌರವದಿಂದ ಕಾಣ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸ್ವಭಾವ ಮಘ ನಕ್ಷತ್ರದಲ್ಲಿ ಇರುತ್ತೆ. ಮತ್ತೆ ಸ್ವಲ್ಪ ಅವಸರದ ಗುಣ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಸಹಿತ ಅದನ್ನು ಸಾವಧಾನಿಚಿತವಾಗಿ ಪರಾಪರ ಆಲೋಚನೆಯನ್ನು ಮಾಡ್ತಕ್ಕಂಥ ಗುಣ ಸ್ವಲ್ಪ ಕಡಿಮೆ. ಅವಸರ, ಶೀಘ್ರ ಆಗ್ಬಿಡ್ಬೇಕು, ಅವಸರ ಅವಸರವಾಗಿ ಮಾಡ್ತಕ್ಕಂಥ ಅವಸರದ ಒಂದು ಗುಣ ಇವರಲ್ಲಿ ಇರ್ತಕ್ಕಂಥದ್ದು. ಆದರೆ ಈ ವ್ಯಕ್ತಿಗಳು ಅತ್ಯಂತ ಬುದ್ಧಿಶಾಲಿಗಳಾಗಿರ್ತಾರೆ ಅಂತ ಹೇಳ್ತಾರೆ. ಅತ್ಯಂತ ಬುದ್ಧಿಶಾಲಿಗಳಾಗಿರ್ತಕ್ಕಂಥದ್ದು. ಸ್ವಯಂ ಬುದ್ಧಿ ಅಂತಕ್ಕಂಥದ್ದನ್ನು ಯಾರು ಹೇಳ್ಕೊಡ್ಬೇಕಾಗಿದ್ದಿಲ್ಲ. ಬುದ್ಧಿ ಹುಟ್ಟುತ್ತಾನೆ ಬರ್ತಕ್ಕಂಥ ವಿದ್ಯೆ ನಾವು ಸಂಪಾದನೆ ಮಾಡತಕ್ಕಂಥದ್ದು, ಹೈಯರ್ ಎಜುಕೇಶನ್ ಕರಿತೀವಿ. ವಿದ್ಯೆ ಸಂಪಾದನೆ ಮಾಡೋದು, ಬುದ್ಧಿ ಹಂಗಲ್ಲ. ಬುದ್ಧಿ ಹುಟ್ಟುತ್ತಾನೆ ಬರ್ತಕ್ಕಂಥದ್ದು. ಹೇಗೆ ಬದುಕಬೇಕು, ಯಾರ ಜೊತೆಗೆ ಯಾವ ರೀತಿಯಾಗಿರಬೇಕು, ತಾನು ಏನು ಕೆಲಸವನ್ನು ಮಾಡ್ಬೋದು, ತನ್ನ ಕೆಪಾಸಿಟಿ ಏನು, ಈ ಎಲ್ಲವನ್ನ ಒಳಗೊಂಡಿರ್ತಕ್ಕಂಥ ಬುದ್ಧಿ. ಅಂತಹ ಬುದ್ಧಿ ಅಂತಕ್ಕಂಥದ್ದು ವಿಶೇಷವಾಗಿ ಹೆಚ್ಚು ಹೆಚ್ಚಾಗಿರುತ್ತೆ ಈ ವ್ಯಕ್ತಿಗಳಿಗೆ. ಮತ್ತೆ ಶತ್ರುಗಳನ್ನ ನಾಶಪಡಿಸ್ತಕ್ಕಂತಹ ಶಕ್ತಿ ಕೂಡ ಇವರಲ್ಲಿರುತ್ತೆ. ಯಾರು ಶತ್ರುಗಳು ಇವರನ್ನ ಕಾಡ್ಲಿಕ್ಕೆ ಪ್ರಾರಂಭ ಮಾಡಿದರೆ, ಬಾಧೆಗಳನ್ನ ತೊಂದರೆಗಳನ್ನ ಕೊಡ್ಲಿಕ್ಕೆ, ಉಪಟಳಗಳನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಆ ಶತ್ರುಗಳನ್ನ ಹೇಗೆ ಮಟ್ಟ ಹಾಕಬೇಕು, ಹೇಗೆ ಅವರನ್ನ ನಿಗ್ರಹ ಮಾಡಬೇಕು, ಹೇಗೆ ಅವರನ್ನ ಪಾಠ ಕಲಿಸ್ಬೇಕು ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವಿದ್ಯೆ ಹಾಗೂ ಬುದ್ಧಿ ಕೂಡ ಇವ್ರಿಗೆ ಇರ್ತಕ್ಕಂಥದ್ದು. ಅತ್ಯಂತ ವಿದ್ಯಾಶಾಲಿ ಕೂಡ ಆಗಿರ್ತಾರೆ ಈ ವ್ಯಕ್ತಿಗಳು. ಬುದ್ಧಿವಂತಿಕೆ ಮಾತ್ರ ಅಲ್ಲದೆ ಅತ್ಯಂತ ವಿದ್ಯೆಯನ್ನು ಕೂಡ ಜ್ಞಾನವನ್ನು ಪಡ್ಕೊಳ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗುಣ ಈ ಒಂದು ಮಘಾ ನಕ್ಷತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗಿರುತ್ತೆ. ಇನ್ನು ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡಿದ್ರೆ, ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನ್ ಹೇಳ್ತಾರೆ ಕೇಳಿದ್ರೆ, ಸ್ವಲ್ಪ ಜಗಳ ಆಡ್ತಕ್ಕಂಥ, ಕಿರಿಕಿರಿ ಉಂಟು ಮಾಡ್ತಕ್ಕಂಥ ಮನಸ್ಥಿತಿ, ಯಾವಾಗಲೂ ಕೂಡ ಸ್ವಲ್ಪ ಕಿತ್ತಾಡ್ಕೊಂಡಿರ್ತಾರೆ ಈ ವ್ಯಕ್ತಿಗಳು. ಸ್ವಲ್ಪ ಕಿತ್ತಾಡ್ಕೊಂಡೆ ಜಗಳ ಆಡ್ಕೊಂಡೇ ಇರಬೇಕು ಜೀವನದಲ್ಲಿ, ಅಂದ್ರೆ ಸುಖ ಈ ವ್ಯಕ್ತಿಗಳಿಗೆ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಮತ್ತೆ ಜನರನ್ನ ಸ್ವಲ್ಪ ದ್ವೇಷ ಮಾಡ್ತಾರೆ, ಯಾವಾಗಲೂ ಜಗಳ ಆಡ್ಕೊಂಡು ಜನ ದ್ವೇಷವನ್ನ ಮೈಗೂಡಿಸ್ಕೊಳ್ತಾ ಹೋಗ್ತಾರೆ. ದ್ವೇಷವನ್ನ ಏನ್ ಮಾಡ್ತಾರೆ ಕೇಳಿದ್ರೆ, ಬೇರೆಯವರ ದ್ವೇಷವನ್ನ ಕಟ್ಟಿಕೊಂಡು ಬದುಕ್ತಕ್ಕಂಥ ಪರಿಸ್ಥಿತಿ ಮೊದಲೇ ಚರಣ ಹುಟ್ಟಿರ್ತಕ್ಕಂಥವ್ರಿಗೆ. ಮತ್ತೆ ಸ್ವಲ್ಪ ಆಚಾರ ವಿಚಾರಗಳನ್ನು ಕೂಡ ಮರಿತಾರೆ, ಆಚಾರ ಹೀನರಾಗ್ತಾರೆ. ತಮ್ಮ ಆಚಾರ, ಧರ್ಮ ಹಾಗೂ ನಡವಳಿಕೆ ಇವೆಲ್ಲವನ್ನು ಮರೆತು ಅನಾಚಾರವಾದಂಥ ವಿಚಾರಗಳಿಗೆ ಅನಾಚಾರ ಮಾಡಲಿಕ್ಕೆ ಏನಾಗ್ತದೆ ಕೇಳಿದ್ರೆ, ಇವರು ಹೆಚ್ಚು ಹೆಚ್ಚಾಗಿ ಆಸಕ್ತರಾಗಿರ್ತಾರೆ. ಆಚಾರವಂತಿಕೆಯನ್ನು ಬಿಟ್ಟು ಅನಾಚಾರದೊಳಗೆ ಏನಾಗ್ತಕ್ಕಂಥದ್ದು ಈ ವ್ಯಕ್ತಿಗಳು ಹೋಗ್ತಕ್ಕಂಥದ್ದು. ಹಾಗೆ ಏನು ಕೇಳಿದ್ರೆ, ಅನ್ಯಾಯದ ಒಂದು ವಿಚಾರಗಳಲ್ಲಿ ಮನಸ್ಸು ಜಾಸ್ತಿ ಇರುತ್ತೆ. ನ್ಯಾಯ ಅಂತಕ್ಕಂಥ ವಿಚಾರ ಬಿಟ್ಟು ಅನ್ಯಾಯ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಮನಸ್ಥಿತಿಗಳು ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು, ವಂಚನೆ ಮಾಡ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಮೈಗೂಡಿಸ್ಕೊಳ್ತಾ ಹೋಗ್ತಾರೆ. ಸ್ವಲ್ಪ ಕಳ್ಳ ಗುಣದವರು ಸಹಿತ, ಗುಣ ಸ್ವಭಾವ ಕಳ್ಳತನದ ಬುದ್ಧಿ, ಕಳ್ಳತನದ ಗುಣ. ನೋಡ್ಲಿಕ್ಕೆ ಮಾತ್ರ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಕಾಣಿಸ್ಕೋತಾರೆ, ಒಳಗೆ ಕಳ್ಳ ಗುಣಗಳನ್ನ ಕೂಡ ಈ ವ್ಯಕ್ತಿಗಳು ಇಟ್ಕೊಂಡಿರ್ತಾರೆ. ಇವರು ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಇದು. ಇನ್ನು ಮಘಾ ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಏನ್ ಹೇಳ್ತಾರೆ, ವಿಶೇಷವಾಗಿರ್ತಕ್ಕಂಥ ಸಂತಾನ ಭಾಗ್ಯವನ್ನು ಹೊಂದಿರ್ತಾರೆ. ಅಂದ್ರೆ ಒಂದು ಎರಡು ಮಕ್ಕಳಿರೋದಿಲ್ಲ, ಹತ್ತು ಹಲವಾರು ಮಕ್ಕಳುಗಳನ್ನ ಪಡೆದುಕೊಳ್ತಕ್ಕಂಥ ಯೋಗ ಇವರಲ್ಲಿ ಇರುತ್ತೆ. ಸಂತಾನ ಭಾಗ್ಯ ಚೆನ್ನಾಗಿರುತ್ತೆ ಈ ವ್ಯಕ್ತಿಗಳಲ್ಲಿ. ದಾನ ಧರ್ಮಾದಿಗಳಲ್ಲೂ ಕೂಡ ಈ ವ್ಯಕ್ತಿಗಳು ನಿರತರಾಗಿರ್ತಾರೆ. ನೋಡಿ, ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಸ್ವಲ್ಪ ಬೇರೆ ತರ ಇದೆ. ದಾನವನ್ನು ಮಾಡ್ತಕ್ಕಂಥ ವಿಚಾರದಲ್ಲಿ, ಧರ್ಮದ ಹಾದಿಯಲ್ಲಿ ನಡೀತಕ್ಕಂಥದ್ದು, ಬಡವರನ್ನ ಕಂಡ್ರೆ ದಯಾಮಯ ಅಂತಕ್ಕಂಥ ವಿಚಾರ, ದಾನ ಧರ್ಮ ಮಾಡ್ತಕ್ಕಂಥದ್ದು, ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಸ್ವಭಾವ ಮಘಾ ನಕ್ಷತ್ರ ಎರಡನೇ ಸಲ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇರುತ್ತೆ. ಅದೇ ರೀತಿಯಾಗಿ ಸರ್ಕಾರದ ಗೌರವಗಳನ್ನ ಹೊಂದತಕ್ಕಂಥವನು, ಸರ್ಕಾರದಿಂದ ವಿಶೇಷವಾಗಿರ್ತಕ್ಕಂಥ ಗೌರವಗಳನ್ನ, ಗೌರವ ಆದರಗಳನ್ನ, ಪುರಸ್ಕಾರಗಳನ್ನ, ಸನ್ಮಾನಗಳನ್ನ ಪಡೆದುಕೊಳ್ತಕ್ಕಂಥದ್ದು, ಗೌರವ ಮನ್ನಣೆಗಳನ್ನ ಪಡ್ತಕ್ಕಂಥ ಒಂದು ಗುಣ ಸ್ವಭಾವ ಇವ್ರದ್ದಾಗಿರುತ್ತೆ. ಅತ್ಯಂತ ಶ್ರೀಮಂತ ಮತ್ತು ಭೋಗವಂತರು ಕೂಡ ಈ ವ್ಯಕ್ತಿಗಳಾಗ್ತಾರೆ ಅಂತ ಬರುತ್ತೆ. ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಶ್ರೀಮಂತರು ಹಾಗೂ ಭೋಗವಂತರು, ಎಲ್ಲಾ ರೀತಿಯಂತ ಭೋಗಗಳಲ್ಲಿ ಅನುಭವಿಸ್ತಕ್ಕಂಥವ್ರು. ಭೋಗ ಅಂತಂದ್ರೆ ಸುಖಭೋಗಗಳು, ಎಲ್ಲ ಭೋಗವನ್ನ ಅನುಭವಿಸ್ಕೊಳ್ತಕ್ಕಂಥ ಶಕ್ತಿ ಮತ್ತೆ ಗುಣ ಸ್ವಭಾವ ಇವ್ರದ್ದಾಗಿರ್ತಕ್ಕಂಥದ್ದು. ಇನ್ನು ಮಘಾ ನಕ್ಷತ್ರ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡ ಹೋದಾದ್ರೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ವ್ಯಕ್ತಿಗಳು ಸತ್ಯ, ಧರ್ಮ, ನಿಷ್ಠೆ ಅಂತಕ್ಕಂಥ ವಿಚಾರಗಳಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ, ಒಳ್ಳೆ ಯುಕ್ತಿಯನ್ನು ಕೂಡ ಹೊಂದಿರ್ತಾರೆ. ಯಾವಾಗಲೂ ಕೂಡ ಸತ್ಯ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು, ಧರ್ಮ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು, ಅತ್ಯಂತ ಯುಕ್ತಿ ಅಂತಕ್ಕಂಥದ್ದು ಒಳ್ಳೆ ವಿಚಾರ ಶಕ್ತಿಯನ್ನು ಹೊಂದಿರುತ್ತೆ, ಬುದ್ಧಿವಂತಿಕೆ ತುಂಬಾ ಚೆನ್ನಾಗಿರುತ್ತೆ, ವಿಧೇಯಲ್ಲೂ ಕೂಡ ಆಸಕ್ತ ಮನೋಭಾವನೆ ಇರತಕ್ಕಂಥದ್ದು. ಅದೇ ಪ್ರಕಾರವಾಗಿ ವಿದ್ವಾಂಸರು ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಲ್ಲ ರೀತಿಯ ವಿದ್ವತ್ತನ್ನ ಪಡ್ಕೊಳ್ತಕ್ಕಂಥ ಶಕ್ತಿ ಮತ್ತು ವಿದ್ವಾಂಸ ಗುಣ ಇವರಲ್ಲಿ ಹೆಚ್ಚು ಹೆಚ್ಚಾಗಿ ಕಂಡು ಬರುತ್ತೆ ಅಂತ ಹೇಳ್ತಾರೆ. ಮತ್ತೆ ಏನು ಕೇಳಿದ್ರೆ ಹೆಚ್ಚು ಹೆಚ್ಚು ಪುತ್ರ ಸಂತಾನವಾಗಿ ಕೂಡ ಇರ್ತಕ್ಕಂಥದ್ದು. ಮತ್ತೆ ಏನು ಕೇಳಿದ್ರೆ ವಿಶೇಷವಾಗಿ ವ್ಯಕ್ತಿಗಳು ಮಘಾ ನಕ್ಷತ್ರದಲ್ಲಿ ಇರ್ತಕ್ಕಂಥವ್ರು ಮಂತ್ರಗಳನ್ನ, ವೇದಗಳನ್ನ ಅಭ್ಯಾಸ ಮಾಡ್ತಕ್ಕಂಥ ಶಕ್ತಿ ಇವರಲ್ಲಿರುತ್ತೆ. ಹೆಚ್ಚು ಹೆಚ್ಚಾಗಿ ಮಂತ್ರಗಳನ್ನ, ವೇದಗಳನ್ನ ಹೆಚ್ಚು ಹೆಚ್ಚಾಗಿ ಅಭ್ಯಾಸ ಮಾಡ್ತಾರೆ. ಈ ಮುಖೇನವಾಗಿ ಏನ್ ಮಾಡ್ತಾರೆ ಕೇಳಿದ್ರೆ ದೇವತಾರಾಧನೆ ಮಾಡ್ತಕ್ಕಂಥ ಗುಣ, ಧರ್ಮ ನಿಷ್ಠೆ, ಧರ್ಮ ಪರಿಪಾಲನೆ, ವೇದೋಕ್ತವಾಗಿರ್ತಕ್ಕಂಥ ಮನಸ್ಥಿತಿ, ವೇದೋಕ್ತವಾಗಿರ್ತಕ್ಕಂಥ ಜೀವನ, ಭಗವಂತನ ಬಗ್ಗೆ ನಂಬಿಕೆ, ಜನರಿಗೆ ಆ ಮುಖೇನವಾಗಿ ಒಳ್ಳೇದು ಮಾಡ್ತಕ್ಕಂಥದ್ದು ಮತ್ತೆ ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಮನಸ್ಥಿತಿಗಳು ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಇನ್ನು ಮಘಾ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣಸ್ವಭಾವವನ್ನು ನೋಡೋದಾದ್ರೆ ಸ್ವಲ್ಪ ಏನು ಕೇಳಿದ್ರೆ ಈ ವ್ಯಕ್ತಿ ಕಾರ್ಯದಕ್ಷತೆ ಉಳ್ತಕ್ಕಂಥವ್ರು ಆಗಿರ್ತಾರೆ. ಯಾವ್ದಾರು ಒಂದು ಕೆಲಸವನ್ನ ಮಾಡ್ತಾ ಇದ್ರೆ ದಕ್ಷತೆಯಿಂದ ಮಾಡ್ತಕ್ಕಂಥದ್ದು, ದೃಢವಾಗಿರ್ತಕ್ಕಂಥ ನಿರ್ಧಾರ, ದೃಢವಾಗಿರ್ತಕ್ಕಂಥ ಸಂಕಲ್ಪ, ದೃಢವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ಕಾರ್ಯದಕ್ಷತೆಯಿಂದ ಕೆಲಸವನ್ನು ಮಾಡಿ ಆ ಕೆಲಸದಲ್ಲಿ ಸಕ್ಸಸ್ ಆಗತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚಾಗಿ ವ್ಯಕ್ತಿ ಕಂಡು ಬರ್ತಕ್ಕಂಥದ್ದು. ಮತ್ತೆ ಧರ್ಮದಲ್ಲೂ ಕೂಡ ನಂಬಿಕೆಯ ಶ್ರದ್ಧೆಯನ್ನು ಹೊಂದಿರತಕ್ಕಂಥವ್ರು, ತನ್ನ ಧರ್ಮವನ್ನ ರಕ್ಷಣೆ ಮಾಡತಕ್ಕಂಥ, ತನ್ನ ಧರ್ಮದಲ್ಲಿ ನಂಬಿಕೆ ಉಳ್ತಕ್ಕಂಥವ್ರು, ಆ ಧರ್ಮಮುಖೇನವಾಗಿ ಧರ್ಮ ಮಾರ್ಗದಲ್ಲಿ ನೀಡತಕ್ಕಂಥ ಮನಸ್ಥಿತಿಗಳು ಈ ವ್ಯಕ್ತಿಗಳದಾಗಿರುತ್ತೆ. ಅತ್ಯಂತ ಬುದ್ಧಿಶಾಲಿಗಳು ಕೂಡ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಗೊತ್ತಾಯ್ತು ನಿಮ್ಗೆ ಆಗಲೇ ನೋಡಿದಾಗ ಏನು ಕೇಳಿದ್ರೆ ಅತ್ಯಂತ ಬುದ್ಧಿವಂತಿಕೆಯಿಂದ ಜನರನ್ನ ಆಕರ್ಷಣೆ ಮಾಡ್ಕೊಳ್ತಕ್ಕಂಥದ್ದು, ಚಾಕುಚಕ್ಯತೆಯಿಂದ ಕೆಲಸಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ತನ್ನ ಒಂದು ಬುದ್ಧಿವಂತಿಕೆಯಿಂದ ತನ್ನ ಒಂದು ಜೀವನವನ್ನ ಸುಭದ್ರವಾಗಿ ಇಟ್ಕೊಳ್ತಕ್ಕಂಥ ಮನಸ್ಥಿತಿ, ಬುದ್ಧಿವಂತಿಕೆ ಈ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ಇದಿಷ್ಟು ಮಘಾ ನಕ್ಷತ್ರ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣಗಳಲ್ಲಿ ಕಾಣಬಹುದಂತಹ ಮನಸ್ಥಿತಿಗಳು ಹಾಗೂ ಗುಣಾನುಗುಣಗಳು ಅಂತ ಹೇಳ್ತಾರೆ. ಗುಣಗಳು ಹಾಗೂ ಅವಗುಣಗಳು, ಒಳ್ಳೆಯ ಗುಣ ಮತ್ತು ಕೆಟ್ಟ ಗುಣ, ಒಳ್ಳೆಯ ರೀತಿ ಹಾಗೂ ಕೆಟ್ಟ ರೀತಿ, ಮನಸ್ಥಿತಿಗಳು ಹೇಗೆ ಬದಲಾವಣೆ ಆಗತ್ತೆ ಪ್ರಥಮ, ದ್ವಿತೀಯ, ತೃತೀಯ ಚರಣಗಳಲ್ಲಿ ಅಂತಕ್ಕಂಥದ್ದು ಇದು. ಇನ್ನು ಮಘಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗೆ ತನ್ನ ಜೀವಿತಾವಧಿಯಲ್ಲಿ ಬರಬಹುದಾದಂತಹ ಕೆಲವೊಂದಿಷ್ಟು ವಿಪತ್ತುಗಳು, ಕಂಟಗಳು, ಸಂಕಟಗಳು, ಬಾಧೆಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಹುಟ್ಟಿದಾಗಿನಿಂದ 18ನೇ ತಿಂಗಳಲ್ಲಿ ಹುಟ್ಟಿ ಒಂದು 18 ತಿಂಗಳು, 1 ವರ್ಷ 8 ತಿಂಗಳು ಆದ ಮೇಲೆ ಏನಾಗುತ್ತೆ ಕೇಳಿದ್ರೆ, ಈ ವ್ಯಕ್ತಿಗಳಿಗೆ ಜ್ವರಾದಿ ಭಯಗಳು, ಒಂದಿಷ್ಟು ದೇಹ ಪೀಡೆ, ಕಾಟ ಅಂತ ಹೇಳ್ತಾರೆ. ಜ್ವರಾದಿಗಳು 18ನೇ ತಿಂಗಳು ವಿಪರೀತವಾಗಿ ಕಾಡುತ್ತೆ ಈ ವ್ಯಕ್ತಿಗಳನ್ನ ಹುಟ್ಟಿದಾಗ 18 ತಿಂಗಳಲ್ಲಿ. ಮತ್ತೆ ಒಂದು 3 ವರ್ಷ ಆದಮೇಲೆ ಸ್ವಲ್ಪ ಉದರಕ್ಕೆ ಸಂಬಂಧಪಟ್ಟಂತ ಅಜೀರ್ಣ ಸಮಸ್ಯೆಗಳು, ಅಜೀರ್ಣದಿಂದಾಗಿ ವ್ಯಕ್ತಿ ರೋಗಿ ಆಗ್ತಕ್ಕಂಥ ಸಾಧ್ಯತೆ, ಶಾರೀರಿಕವಾಗಿ ದುರ್ಬಲವಾಗತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ಅದರಿಂದ ತೊಂದರೆ ಆಗ್ತಕ್ಕಂಥದ್ದು. ಇನ್ನು 7 ವರ್ಷ ಆದ ಮೇಲೆ ಈ ವ್ಯಕ್ತಿಗಳಿಗೆ ವ್ಯಾಧಿ ಮತ್ತೆ ವಾತ ಸಮಸ್ಯೆ, ವಾತಗಳಿಂದಾಗಿ, ವಾತ ಕಾಯಿಲೆಗಳಿಂದಾಗಿ ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ಭಯ ಅಂತಕ್ಕಂಥದ್ದು, ನೋವುಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಇದಾದ್ಮೇಲೆ ಒಂದು 12 ವರ್ಷ ಆದಮೇಲೆ ಜಲದಿಂದ, ನೀರಿಂದ ಗಂಡಾಂತರ ಬರತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಇನ್ನು 16 ವರ್ಷ ಕಳೆದ ಮೇಲೆ ಏನಾಗುತ್ತೆ ಕೇಳಿದ್ರೆ ಕಳ್ಳರಿಂದ ಭೀತಿ ಬರತಕ್ಕಂಥ, ಅವರಿಂದ ತೊಂದರೆ ಉಂಟಾಗತಕ್ಕಂಥ ಸಾಧ್ಯತೆ ಹೆಚ್ಚು ಹೆಚ್ಚಾಗಿರುತ್ತೆ 16 ವರ್ಷ ಕಳೆದ ಮೇಲೆ. ಮತ್ತೇನು ಕೇಳಿದ್ರೆ ವಿಷಜಂತುಗಳು, ಹಾವು, ಸರೀಸೃಪ, ಚೇಳು ಅಂತ ಏನ್ ಕರಿತೀವಿ, ಇವುಗಳಿಂದ ಏನಾಗ್ತಕ್ಕಂಥದ್ದು ಕೇಳಿದ್ರೆ ತೊಂದರೆ ಉಂಟಾಗ್ತಕ್ಕಂಥದ್ದು, ಅವುಗಳಿಂದ ಭಯ ಉಂಟಾಗ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು 33 ವರ್ಷ ಆದ ಮೇಲೆ ಏನಾಗುತ್ತೆ ಕೇಳಿದ್ರೆ ವಾಯುಗುಲ್ಮ ಉಂಟಾದ ವ್ಯಾಧಿಯು ಅಂತ ಹೇಳ್ತಾರೆ. ವಾಯುಗುಲ್ಮ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರೋ ಹಾಗೆ ವಾಯುಕಾರಕ ಸಮಸ್ಯೆಗಳು ಹೆಚ್ಚಾಗಿ ಈ ವ್ಯಕ್ತಿಗಳನ್ನ ಹಿಂಡಿ ಹಿಪ್ಪೆ ಮಾಡುತ್ತೆ. ಗ್ಯಾಸ್ಟ್ರಿಕ್, ಆಸಿಡಿಟಿ, ಅಜೀರ್ಣ ಸಮಸ್ಯೆ ಅಂತೆಲ್ಲ ಏನ್ ಹೇಳ್ತೀರಿ, ಇವೆಲ್ಲವೂ ಕೂಡ ಈ ವ್ಯಕ್ತಿನ ಒಂದು 33 ವರ್ಷ ಆದ್ಮೇಲೆ ವಿಚಿತ್ರವಾಗಿ ಕಾಡುತ್ತೆ. ಇದರಿಂದ ತುಂಬಾ ಆತನಿಗೆ ತೊಂದರೆ ಆಗತಕ್ಕಂಥ ಸಾಧ್ಯತೆ, ಜೀವ ಹೋಗಿ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು 60 ವರ್ಷ ಆದ ಮೇಲೆ ವಿಷಪ್ರಯೋಗದಿಂದ ಭಯ. 60 ವರ್ಷದಲ್ಲಿ ಈ ವ್ಯಕ್ತಿಗಳಿಗೆ ಸ್ವಂತದವರಿಂದ ವಿಷವನ್ನ ಬಳಸ್ತಕ್ಕಂಥದ್ದು, ವಿಷಪ್ರಯೋಗ ಮಾಡತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಊಟದಲ್ಲಿ, ಆಹಾರದಲ್ಲಿ ವಿಷಪ್ರಯೋಗ ಅಂತಕ್ಕಂಥದ್ದು ಆಗುತ್ತೆ ಅಂತ ಬರುತ್ತೆ. ಇನ್ನು ಈ ಒಂದು 88 ವರ್ಷ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಜ್ವರಾದಿ ಭಯವಿಲ್ಲದೆ ಏನಾರು ಈ ವ್ಯಕ್ತಿಗಳು ಬದುಕ್ಬಿಟ್ರು ಅಂದ್ರೆ ಈ ವ್ಯಕ್ತಿಗಳು ಹೆಚ್ಚು ಕಡಿಮೆ ಒಂದು 90 ವರ್ಷಗಳ ಕಾಲ ಏನು ಪರಮಾಯುಷ್ಯ ಅಂತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ ಅಂತ ಹೇಳ್ತಾರೆ. ಹೆಚ್ಚು ಕಡಿಮೆ ಒಂದು 60 ವರ್ಷಗಳ ಕಾಲ ಸ್ವಲ್ಪ ಇವರಿಗೆ ಸಮಸ್ಯೆ. 60 ವರ್ಷಕ್ಕೆ ಆಗ್ಲೇ ಏನಾಗುತ್ತೆ ಕೇಳಿದ್ರೆ ಜೀವ ಹಣ್ಣು ಹಣ್ಣಾಗಿರುತ್ತೆ. ಅದಾದ ಮೇಲೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ಸ್ವಲ್ಪ ಎಲ್ಲ ಸಮಸ್ಯೆಗಳನ್ನ ತಾಪತ್ರಗಳನ್ನ ದಾಟಿದ ಮೇಲೆ ಒಂದು 90 ವರ್ಷಗಳ ಕಾಲ ಆಯುಷ್ಯ ಅಂತಕ್ಕಂಥದ್ದು ಈ ವ್ಯಕ್ತಿಗಳಿಗೆ ನಿಶ್ಚಯವಾಗಿ ಬರತಕ್ಕಂಥದ್ದು. ಇದು ಮಘಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಚರಣಫಲ ಹಾಗೂ ಜನನಫಲ ಹಾಗೂ ವ್ಯಕ್ತಿಗಳಿಗೆ ಬರಬಹುದಂತಹ ಕಂಟಕಗಳು ಅಂತ ತಿಳಿದುಕೊಳ್ಳಬಹುದು. ಇನ್ನು ಮುಂದೆ ಬರ್ತಕ್ಕಂಥ ನಕ್ಷತ್ರ ಪುಬ್ಬ ನಕ್ಷತ್ರ. ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವ, ಚರಣಫಲ, ಕಂಟಕಗಳು ಯಾವ ರೀತಿಯಾಗಿರ್ತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇಂದಿನ ಸಂಚಿಕೆಯಲ್ಲಿ ತಾವೆಲ್ಲರೂ ಕೂಡ ಮಘಾ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ವಿಚಾರನ ತಿಳಿದುಕೊಂಡಿದ್ದೀರಿ. ಜೊತೆಗೆ ತಮ್ಮಲ್ಲಿ ಒಂದು ಕಳಕಳಿಯಾದಂಥ ವಿನಂತಿ, ತಮ್ಮ ಮಕ್ಕಳಿಗೆ ದಯಮಾಡಿ ನಮ್ಮ ಧರ್ಮದ ಬಗ್ಗೆ ಹಾಗೂ ಮನೆಯಲ್ಲಿ ನಮ್ಮ ಆಚಾರ ವಿಚಾರ ನಡವಳಿಕೆ ಹಾಗೂ ಮನುಷ್ಯ ಮನುಷ್ಯನಿಗೆ ಕೊಡ್ಬೋದಂಥ ಗೌರವ ಮನ್ನಣೆ ಅದು ಯಾವುದರಿಂದ ಬರುತ್ತೆ ಅಂದರೆ ಸಂಸ್ಕಾರದಿಂದಾಗಿ. ಆ ಸಂಸ್ಕಾರವನ್ನ ದಯವಿಟ್ಟು ತಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಹೆತ್ತ ತಂದೆ ತಾಯಿಗೆ ಜನ್ಮ ನೀಡಿರ್ತಕ್ಕಂಥ ಗೌರವದಿಂದ ಮಾತನಾಡ್ತಕ್ಕಂಥದ್ದು, ಗೌರವ ಕೊಡ್ತಕ್ಕಂಥದ್ದು, ಮಾತಿಗೆ ಸಮ್ಮತಿಯನ್ನು ಕೊಡ್ತಕ್ಕಂಥದ್ದು, ಅವ್ರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ನಡೀತಕ್ಕಂಥದ್ದು, ಧರ್ಮ ನಿಷ್ಠೆಯಿಂದ ಬಾಳ್ತಕ್ಕಂಥದ್ದು, ಧರ್ಮವನ್ನ ಅಧರ್ಮದೆಡೆಗೆ ತೋರಿಸ್ತಕ್ಕಂಥ ದಾರಿ ಯಾರು ತೋರಿಸ್ಕೊಟ್ರೆ ಅವರಿಗೆ ಧರ್ಮದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಷ್ಟು ಮಕ್ಕಳಿಗೆ ನಮ್ಮ ಧರ್ಮ ಏನು ಅಂತಕ್ಕಂಥದ್ದನ್ನ ತಿಳಿಸ್ಕೊಷ್ಟು ಮಟ್ಟಿಗೆ ಅವರಿಗೆ ಸಂಸ್ಕಾರವನ್ನು ಕೊಡಿ. ಮಕ್ಕಳಿಗೆ ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ರಾಮಾಯಣ, ಮಹಾಭಾರತ ಅವು ಕಥೆಗಳನ್ನು ಹೇಳ್ಕೊಡಿ. ಆದಷ್ಟು ಫೋನ್ಗಳನ್ನು ಸ್ವಲ್ಪ ಕಡಿಮೆ ಮಾಡಿ. ಸಾಧ್ಯವಾದರೆ ಮಕ್ಕಳಿಗೆ ಭಗವದ್ಗೀತೆಯ ಸಾರವನ್ನು ಹೇಳ್ಕೊಡ್ಲಿಕ್ಕೆ ಕನ್ನಡದಲ್ಲಿ ಸಾರಾಂಶ ಇರುತ್ತೆ. ಆ ಭಗವದ್ಗೀತೆಯ ಮಹಾ ಬ್ರಹ್ಮಾಂಡ ಸ್ವರೂಪವಾದಂತಹ ಬದುಕಿಗೆ ದಾರಿದೀಪವಾಗಿರತಕ್ಕಂತಹ ಭಗವದ್ಗೀತೆಯ ಬುಕ್ಕನ್ನು ಕೊಟ್ಟು ಫೋನನ್ನು ಕಿತ್ತುಕೊಂಡು ಅವರ ಜೀವನನ ಉಜ್ವಲವನ್ನಾಗಿ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಬೇಡ್ಕೊಳ್ತಾ ಇಂದಿನ ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೇದಾಗ್ಲಿ.